ಹಾಲನ್ನು ಮಾರಾಟ ಮಾಡಿದಾಗ ಬಂದಂತಹ ಒಂದು ಸಾವಿರ ರೂಪಾಯಿ, ಒಂದು ನೂರು ರೂಪಾಯಿ ಇದ್ದರೆ ವಾಪಸ್ ಹಸುವಿಗೆ ಅರವತ್ತು ರೂಪಾಯಿ ಕೊಡಬೇಕಾಗತ್ತೆ. ಯೂರಿಯಾವನ್ನು ಹಾಕಬೇಕಾ ಹಾಕಬಾರ್ದು? ಇಲ್ಲಿ ನಮಗೆ ಒಂದು ಸಮಸ್ಯೆ ಬರುತ್ತೆ, ಇದೊಂದು ರಾಸಾಯನಿಕ ಅಲ್ವಾ, ಇದನ್ನು ನಾವು ಹಾಕೋದು ಹೆಂಗೆ, ವಿಷ ಆಗೋದಲ್ವ? ಅದೇ ನಾವು ಯೂರಿಯಾ ತಿಂದರೆ ನಮಗೆ ವಿಷ ಬಾಧೆ ಆಗುತ್ತೆ.
ವಿಷ
ಈ ಆಹಾರದಲ್ಲಿ ಮನುಷ್ಯನಿಗೆ ಒಂದು ಆಯ್ಕೆ ಇದೆ. ಈ ನಾಲ್ಕು ಉದರದ ಪ್ರಾಣಿಗಳಲ್ಲಿ ಯೂರಿಯಾವನ್ನು ಕೊಟ್ಟರೆ ಯಾವುದೇ ಒಂದು ಸಮಸ್ಯೆ ಆಗಲ್ಲ. ಹೈನುಗಾರಿಕೆಯಲ್ಲಿ ನಮಗೆ ಪ ಬಹಳ ಮುಖ್ಯವಾಗಿ ಆದಾಯ ಬರ್ ಬರುವುದು ಹಾಲಿನಿಂದ.
ಹಾಲಿನಿಂದ.
ಅದು ಅದರ ಬದಲಿ ಬ್ಯಾ ಅದು ಬಿಟ್ಟು ಬೇರೆ ಏನೂ ಇಲ್ಲ. ಹಾಲಿನಿಂದ ಆದಾಯ ಬರುವುದು ಅಂತಂದಾಗ ಜಾಸ್ತಿ ಹಾಲು ಕೊಡೋದ್ರಿಂದ ಬಹಳ ಸ್ವಾಭಾವಿಕವಾಗಿ ನಾವು ಜಾಸ್ತಿ ಹಾಲು ಕೊಡುವ ಒಂದು ಹಸು ಇರ್ಬೋದು ಅಥವಾ ಎಮ್ಮೆ, ಎಮ್ಮೆ ನಾನು ಹೇಳಿದೆ, ಅದನ್ನು ಪ್ರತ್ಯೇಕವಾಗಿ ನಾವು ಮಾತಾಡೋದು. ಆಗ ಏನಾಗುತ್ತೆ ಅಂತಂದರೆ ಜಾಸ್ತಿ ಹಾಲು ಕೊಡುವ ಯಾವುದು ನಮ್ಮ ದೇಶದಲ್ಲಿ ನಾವು ಪ್ರಮುಖವಾಗಿ ಎರಡು ತಳಿಗಳನ್ನು ಆರಿಸ್ಕೊಂಡಿದ್ದೀವಿ. ಒಂದು ಜರ್ಸಿ, ಇನ್ನೊಂದು ಎಚ್ ಎಫ್.
ಎಚ್ ಎಫ್.
ಯಾಕೆ ಎರಡು ತಳಿಗಳು ಅಂತಂದರೆ, ಉದಾಹರಣೆಗೆ ಒಬ್ಬರು ಏನು ಮಾಡ್ತಾರೆ, ಪ್ರಥಮವಾಗಿ ಹೈನುಗಾರಿಕೆ ಮಾಡ್ತಾರೆ, ಅವರಿಗೆ ಸಾಕಷ್ಟು ಅನುಭವಗಳಿರಲ್ಲ. ಹಾಗಿದ್ದಾಗ ಏನು ಮಾಡಬೇಕು, ಅವರು ಪ್ರಾಥಮಿಕವಾಗಿ ಒಂದಷ್ಟು ಜರ್ಸಿ ಹಸುಗಳನ್ನು ಅವರು ತಂದು ಸಾಕಿದರೆ ಏನಾಗುತ್ತೆ, ಅವುಗಳ ಜೊತೆಗೆ ಒಡನಾಟ ಇರ್ಬೋದು, ಅವುಗಳ ನಿರ್ವಹಣೆ ಇರ್ಬೋದು. ಮತ್ತು ಈ ಜರ್ಸಿ ಹಸುಗಳೇನಿರ್ತವೆ ಬಹಳ ಸಾಧು ಸ್ವಭಾವದು, ನಿಮಗೆಲ್ಲ ಗೊತ್ತಿದೆ. ಏನಾಗುತ್ತೆ, ಅವುಗಳನ್ನು ಹಿಂಡೋದು ಮತ್ತು ಅವು ಹಾಲು ಹಾಯುವುದು ಅಥವಾ ಒದೆಯುವುದು ಇತ್ಯಾದಿ ಏನೂ ಇರೋದಿಲ್ಲ. ಮತ್ತು ಅವುಗಳ ಹಾಲಿನ ಪ್ರಮಾಣ ಏನಿದೆ ಎಚ್ ಎಫ್ಗಳಿಗೆ ಹೋಲಿಸಿದರೆ ಸ್ವಲ್ಪ ಕಡಿಮೆಯೇ, ಐದರಿಂದ ಹತ್ತು ಹತ್ತರಿಂದ ಹದಿನೈದು ಲೀಟ್ರ್ ಗರಿಷ್ಠ ನಮ್ಮ ಪ್ರಮಾಣದಲ್ಲಿ ಅತ್ಯುತ್ತಮವಾಗಿ ಸಾಕಣೆಯನ್ನು ಮಾಡಿದರೆ ಕೊಡ್ತವೆ. ಇದನ್ನು ಸ್ವಲ್ಪ ಪ್ರಾರಂಭಿಕ ಹಂತದಲ್ಲಿ ಈ ರೀತಿ ಮಾಡ್ಕೊಂಡ್ಬಿಟ್ಟು ಒಂದು ಸಲ ಅವರಿಗೆ ಆತ್ಮವಿಶ್ವಾಸ ಬರುತ್ತಪ್ಪ, ಆಗ ನಾವು ಎಚ್ ಎಫ್ ಅನ್ನು ಸಾಕ್ಬೋದು. ಆಗ ಏನಾಗುತ್ತೆ, ಎಚ್ ಎಫ್ ಸಾಕಿದಾಗ ಏನಾಗುತ್ತೆ, ನೀವು ವೈಜ್ಞಾನಿಕವಾಗಿ ಅದನ್ನು ಮಾಡದೇ ಹೋದರೆ, ಯಾಕೆ ನಾನು ವೈಜ್ಞಾನಿಕ ಅಂತ ಹೇಳೋದು ಅಂತಂದರೆ, ಶೇಕಡ ಅರವತ್ತರಷ್ಟು ಈ ಹೈನುಗಾರಿಕೆಯಲ್ಲಿ ಆದಂತಹ ಲಾಭ ಲಾಭ ಅಥವಾ ಲಾಭ ಅಂತ ಹೇಳಲ್ಲ ನಾನು, ಅದರಲ್ಲಿ ಅದರಲ್ಲಿಂದ ಬಂದಂತಹ ಒಂದು ಉತ್ಪನ್ನ, ಅದರದ್ದು ಹಾಲಿನ ಮಾರಾಟ ಮಾಡಿದಾಗ ಬಂದಂತಹ ಒಂದು ಸಾವಿರ ರೂಪಾಯಿ, ಒಂದು ನೂರು ರೂಪಾಯಿ ಇದ್ದರೆ ವಾಪಸ್ ಹಸುವಿಗೆ ಅರವತ್ತು ರೂಪಾಯಿ ಕೊಡಬೇಕಾಗತ್ತೆ. ನಾವು ಕೊಡಲೇಬೇಕು, ಇದು ಹೈನುಗಾರಿಕೆಯಲ್ಲಿ ಅನಿವಾರ್ಯ.
ಅರವತ್ತು ರೂಪಾಯಿ ನಾವು ಕೊಡಲೇಬೇಕು. ನೂರು ರೂಪಾಯಿ ಬಂದರೆ
ಇದು ಹೊಟ್ಟೆ ತುಂಬ ಹುಲ್ಲು, ನಾವು ಹೇಳ್ತಾ ಇರೋದು ಈ ತೂಕ ಮಾಡಿ ಕೊಡೋದೆಲ್ಲ ಇರಬಾರ್ದು. ಹೊಟ್ಟೆ ತುಂಬ ಹುಲ್ಲು, ಹಸಿರು ಹುಲ್ಲು ಕೊಟ್ಟಾಗ ನೈಸರ್ಗಿಕವಾಗಿ ಅವುಗಳಿಗೆ ಬರುವಂತಹ ಒಂದು ವಿಟಮಿನ್ ಎ ಅಥವಾ ಬೇರೆ ಬೇರೆ ಮ್ಯಾಂಗನೀಸ್ ಇರ್ಬೋದು, ಕೊಬಾಲ್ಟ್, ಮಿನರಲ್ ಇತ್ಯಾದಿಗಳೆಲ್ಲ ಅದರಲ್ಲಿ ಬಂದ್ಬಿಡುತ್ತೆ. ಹಾಗೆಯೇ ಈಗ ನಮ್ಮ ರೈತರು ಏನು ಮಾಡ್ತಾರೆ, ಈ ಭತ್ತದ ಹುಲ್ಲನ್ನು ತ್ಯಜಿಸ್ತಾರೆ. ಭತ್ತದ ಹುಲ್ಲಿನಲ್ಲಿ ಆಕ್ಸಲೇಟ್ ಅಂತ ಅಂಶ ಇದೆ, ಮತ್ತು ಅದರಲ್ಲಿ ಸಾಕಷ್ಟು ಈ ಉತ್ತಮ ಗುಣಮಟ್ಟದ ನಾರಿನಂಶ ಇಲ್ಲ. ಆ ಕಾರಣದಿಂದ ಉತ್ ನಾರಿನಂಶ ಅಂತ ಹೇಳ್ತೀವಿ, ಫೈಬರ್ ಅಂತ.
ಹ್ಞೂ ಹ್ಞೂ
ನಾವು ಇತ್ತೀಚೆಗೆಲ್ಲ ಜನಕ್ಕೆ ಜನಕ್ಕೆ ಗೊತ್ತಾಗಿದೆ ಫೈಬರ್ದು ಇದು ಏನು ಅಂತೇಳಿ. ಅದಕ್ಕೆ ಡೈಜೆಸ್ಟೇಬಲ್ ಕ್ರೂಡ್ ಫೈಬರ್ ಜಠರದಲ್ಲಿ ಅಥವಾ ಅದರ ಮೆಲುಕಾಡಿಸುವ ಪ್ರಾಣಿಗಳು ಇವೆಲ್ಲ ನಮ್ಮ ನಮಗೆ ನಾವೆಲ್ಲ ಏನದು ಏಕ ಉದರ ಜೀವಿಗಳು. ನಮಗೆ ಹೊಟ್ಟೆ ಆದಮೇಲೆ ಕರಳು ಪ್ರಾರಂಭ ಆಗುತ್ತೆ.
ಕರಳು ಪ್ರಾರಂಭ ಆಗುತ್ತೆ.
ಆದರೆ ಈ ಮೆಲುಕು ಹಾಕುವ ಪ್ರಾಣಿಗಳಿಗೆ ನಾಲ್ಕು ಭಾಗ ಇರುತ್ತೆ.
ನಾಲ್ಕು ಈ ಥರ
ಮೊದಲನೇದು ರುಮೆನ್ ಅಂತ ಅಥವಾ ಮೆಲುಕು ಚೀಲ ಅಂತ ಹೇಳ್ತೀವಿ, ಎರಡನೇದು ಜಾಲಜಠರ ಅಥವಾ ಒಮೆಸಮ್ ಅಂತ ಹೇಳ್ತೀವಿ, ಮೂರನೇದು ರೆಟಿಕ್ಯುಲಮ್ ಅಥವಾ ಅದಕ್ಕೆ ಹನಿಕುಂಬ ಆ ರೀತಿ ಇರುತ್ತೆ, ನಾಲ್ಕನೇದು ನಮ್ಮ ಜಠರ. ಆ ಕಾರಣದಿಂದ ಈ ರುಮಿನೆಂಟ್ಸ್ ಅಂತ ಏನು ಹೇಳ್ತೀವಿ, ಮೆಲುಕಾಡಿಸೋ ಪ್ರಾಣಿಗಳು ಹುಲ್ಲನ್ನು ನಾವು ಮನುಷ್ಯ ಯಾವುದು ಬಿಟ್ಟದ್ದನ್ನು ಅವು ಅವು ತಿಂತವೆ.
ತಿಂತವೆ.
ನಮ್ಮ ಆಹಾರಕ್ಕೆ ಯಾವಾಗಲೂ ಕಾಂಪಿಟೇಟರ್ ಅಲ್ಲ. ಈಗ ಉದಾಹರಣೆಗೆ ನಾವು ತಿನ್ನೋದನ್ನೇ ಮನುಷ್ಯ ತಿನ್ನೋದನ್ನೇ ಪ್ರಾಣಿಗಳು ತಿನ್ನಲಿಕ್ಕೆ ಇದು ಮಾಡಿದರೆ ಆಹಾರದ ಕ್ಷಾಮ ಆಗ್ತಿತ್ತು, ನಾವು ಸಾಕೋದೇ ಇಲ್ಲಾಗಿತ್ತು ಅವನು.
ಹೌದು
ಈಗ ಜೋಳದ ಹುಲ್ಲು ನಾವು ನಮ್ಮ ಹತ್ರ ತಿನ್ನಲಿಕ್ಕಾಗಲ್ಲ, ಆದರೆ ಅದನ್ನು ತಿಂದು ಜೀರ್ಣ ಮಾಡ್ಕೊಂಡ್ಬಿಟ್ಟು ಅದ್ಭುತವಾದ ಹಾಲನ್ನು ಕೊಡ್ತವೆ. ನಮ್ಮ ರುಮಿನೆಂಟ್ಸ್ ಇರ್ಬೋದು, ಒಳ್ಳೆ ಮಾಂಸವನ್ನು ಕೊಡ್ತವೆ, ಯಾವುದು ನಮ್ಮ ಆಡು ಮತ್ತು ಕುರಿಗಳು.
ಹೌದು, ಆಡು ಕುರಿಗಳು.
ಆ ಕಾರಣದಿಂದ ಈ ಕನಿಷ್ಠ ಇವೆಲ್ಲ ನಮಗೆ ಬಿಡಲ ಬಿಟ್ಟು ಇರುವಂತಹ ಒಂದು ಬೇಡಲಾರದ ವಸ್ತುವಿಂದ ಇವೆಲ್ಲ ಇದು ಮಾಡ್ತವೆ. ಆ ಕಾರಣದಿಂದ ಹುಲ್ಲನ್ನು ಬೆಳ್ಕೊಳ್ಳೋದಿರ್ಬೋದು, ಸ್ವತಃ ಪಶು ಆಹಾರವನ್ನು ತೇ ತೇ ಇದು ಮಾಡಿಸ್ಕೊಳ್ಬೇಕು. ಸ್ವಲ್ಪ ನಮಗೆ ಕಷ್ಟ ಆಗ್ಬೋದು, ಆದರೆ ಗುಣಮಟ್ಟದ ಮೇಲೆ ನಮಗೆ ನೂರಕ್ಕೆ ನೂರಷ್ಟು ಗ್ಯಾರಂಟಿ ಇರುತ್ತಲ್ಲ. ಈಗ ಸ್ವತಃ ಪಶು ಆಹಾರ ಮಾಡೋದು ಬಹಳ ಸುಲಭ ಇದೆ. ಶೇಕಡ ನಲವತ್ತೈದರಷ್ಟು ನಮ್ಮ ಜೋಳ ಇರುತ್ತೆ, ಅದನ್ನು ಒಂದು ಸ್ವಲ್ಪ ಹಲ್ಲಾರಲ್ಲಿ ಪುಡಿ ಮಾಡಿಬಿಟ್ಟು ಅದನ್ನು ಹಾಕೋದು. ಒಂದು ಒಂದು ಈಗ ಪ್ರೋಟೀನ್ ಅದನ್ನು ಪೂರೈಕೆ ಮಾಡಲಿಕ್ಕೆ ಹಿಂಡಿ ಹಾಕಬೇಕಾಗತ್ತೆ. ಅದರಲ್ಲಿ ಸೋಯಾ ಹಿಂಡಿ ಇರ್ಬೋದು, ಹತ್ತಿಕಾಳು ಹಿಂಡಿ ಇರ್ಬೋದು, ಅಥವಾ ಶೇಂಗಾ ಹಿಂಡಿ, ಎಲ್ಲದು ಒಂದೇ ವರ್ಗಕ್ಕೆ ಒಂದಷ್ಟು ಹೆಚ್ಚು ಕಡಿಮೆ ಇರುತ್ತೆ. ಸ್ವಲ್ಪ ದುಬಾರಿ, ಆದರೆ ಹದಿನೆಂಟು ಪರ್ಸೆಂಟಿಂದ ಇಪ್ಪತ್ತು ಪರ್ಸೆಂಟ್ ಹಾಕಿದರೆ ಸಾಕು. ಅದಾದಮೇಲೆ ಒಂದು ಸ್ವಲ್ಪ ಬಲ್ಕ್ ಅಂತ ಬರಬೇಕಾಗತ್ತೆ, ಅಂದರೆ ಜಾಸ್ತಿ ಒದಗಬೇಕಲ್ಲ, ರುಮೆನ್ ಅಥವಾ ಮೆಲುಕು ಚೀಲಕ್ಕೆ ಜಾಸ್ತಿ ಆಗಬೇಕು, ಹಾಗಾದರೆ ಮೂ ಚಲನವಲನ ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ
ಆ ಕಾರಣದಿಂದ ಈ ಗೋಧಿ ಬೂಸ ಇರ್ಬೋದು ಅಥವಾ ಅಕ್ಕಿ ಬೂಸ ಇರ್ಬೋದು, ಪಾಲಿಸ್ ತೌಡು ಇರ್ಬೋದು, ಇದನ್ನೊಂದು ಮೂವತ್ತು ಕೆ ಜಿ ಇದನ್ನು ಹಾಕಬೇಕು. ಹಾಗೆ ಖನಿಜ ಮಿಶ್ರಣ ಬಹಳ ಮುಖ್ಯ. ಈಗ ಜಾನುವಾರುಗಳಿಗೆ ಅನೇಕ ರೀತಿಯಲ್ಲಿ ಈ ಹಾಲಿನಲ್ಲಿ ಇವೆಲ್ಲ ಹೊರಟೋಗೋದ್ರಿಂದ ಪ್ರತಿ ದಿವಸ ಒಂದು ಐವತ್ತು ಗ್ರಾಮ್ ಖನಿಜ ಮಿಶ್ರಣ ಬೇಕೇ ಬೇಕಾಗತ್ತೆ.
ಖನಿಜ ಮಿಶ್ರಣ ಕೊಡಲೇಬೇಕಾಗತ್ತೆ.
ಅದನ್ನು ನಾವು ಹಿಂಡಿಗೆ ಮಿಶ್ರಣ ಮಾಡಿಬಿಟ್ರೆ ಏನಾಗುತ್ತೆ, ಒಂದು ಕ್ವಿಂಟಲ್ಗೆ ಎರಡು ಕೆ ಜಿ ಹಾಕಬೇಕು. ಇನ್ನೊಂದು ಅಂತಂದರೆ ಉಪ್ಪು ಹಾಕಬೇಕಾಗತ್ತೆ. ಸ್ವಲ್ಪ ರುಚಿಗೆ ಅವಕ್ಕೆ ಜಾನುವಾರುಗಳಿಗೆ ಸ್ವಲ್ಪ ಈ ಸಿಹಿ ಜಾಸ್ತಿ ಇಷ್ಟ, ಆದರೆ ಸಹಿತ ಉಪ್ಪು ಹಾಕಿದಾಗ ಮತ್ತು ಸಿಹಿ ಇದ್ದಾಗ ಏನಾಗುತ್ತೆ, ಜಾಸ್ತಿ ಪ್ರಮಾಣದಲ್ಲಿ ಸೇವನೆ ಮಾಡ್ತವೆ. ಇದಾದಮೇಲೆ ಮತ್ತೊಂದು ಕಾನ್ಸೆಪ್ಟ್ ಇದೆ, ಯೂರಿಯಾವನ್ನು ಹಾಕಬೇಕಾ ಹಾಕಬಾರ್ದು ಅಂಥೇಳಿ.
ಹ್ಞೂ ಹ್ಞೂ
ಇದು ಯೂರಿಯಾವನ್ನು ಹಾಕಿದಾಗ ಈಗ ಏನಿದೆ, ಈ ಪ್ರಾಣಿಗಳೇನಿರ್ತವೆ, ಈ ನಾಲ್ಕು ಜಠರನ್ನು ಹೇಳಿದೆ, ಇಲ್ಲಿ ಯೂರಿಯಾವನ್ನು ಒನ್ ಪರ್ಸೆಂಟ್ ಅಥವಾ ಎರಡು ಪರ್ಸೆಂಟ್ ಗರಿಷ್ಠ ಹಾಕಬೇಕು ಅಂತ ಹೇಳ್ತಾರೆ. ಆ ಪ್ರಾಣದಲ್ಲಿ ಅದು ಹಾಕಿದಾಗ ಇವು ಏನು ಮಾಡ್ತದೆ, ಒಂದು ಕೆ ಜಿ ಯೂರಿಯಾ ಹಾಕಿದಾಗ ಸುಮಾರು ಮೂರರಿಂದ ನಾಲ್ಕು ಕೆ ಜಿ ನಾವು ಹಿಂಡಿನ ಕಡಿಮೆ ಮಾಡೋದು. ಹಿಂಡಿ ಅಂತಂದರೆ ಯಾವ್ದು ಹೇಳಿದ್ವಿ, ಶೇಂಗಾ ಹಿಂಡಿ ಇರ್ಬೋದು, ಹತ್ತಿಕಾಳು ಹಿಂಡಿ ಇರ್ಬೋದು, ಅಥವಾ ಸೋಯಾ ಹಿಂಡಿ. ಇದಕ್ಕೆ ಒಂದಕ್ಕೆ ನಲವತ್ತರಿಂದ ಮೂವತ್ತೆಂಟರಿಂದ ನಲವತ್ತೈದು ರೂಪಾಯಿ ಇದೆ. ಈ ಇದಕ್ಕೆ ಯೂರಿಯಾಕ್ಕೆ ಕೇವಲ ಏಳು ರೂಪಾಯಿ. ಇಲ್ಲಿ ನಮಗೆ ಒಂದು ಸಮಸ್ಯೆ ಬರುತ್ತೆ, ಇದೊಂದು ರಾಸಾಯನಿಕ ಅಲ್ವಾ, ಇದನ್ನು ನಾವು ಹಾಕೋದು ಹೆಂಗೆ, ವಿಷ ಆಗೋದಲ್ವಾ ಅಂತೇಳಿ. ಈಗ ನಾವು ಪ್ರಪಂಚದಾದ್ಯಂತ ಮಾಡಿದಂತಹ ಸಂಶೋಧನೆಯಿಂದ ಗರಿಷ್ಠ ಎರಡು ಪರ್ಸೆಂಟ್, ಅದಕ್ಕಿಂತ ದಾಟಬಾರದು ಯಾವುದೇ ಕಾರಣಕ್ಕೆ ಯೂರಿಯಾ.
ಯೂರಿಯಾ.
ಅಥವಾ ಒಂದು ಪ ಪರ್ಸೆಂಟ್ ಅಂತಂದರೆ ಭಾಳ ಒಳ್ಳೆಯದು. ಯಾಕಂದರೆ ಈ ರುಮಿನೆಂಟ್ಸ್ ಏನಿರ್ತವೆ ಇವು ಒಂದು ಪರ್ಸೆಂಟ್ ನಾವು ಯೂರಿಯಾನ ಕೊಟ್ಟಾಗ ಏನಾಗುತ್ತೆ, ಅವು ಅಮೋನಿಯಾಗಿ ಪರಿವರ್ತನೆ ಆಗುತ್ತೆ.
ಹ್ಞೂ ಹ್ಞೂ
ಅಮೋನಿಯಾಗಿ ಪರಿವರ್ತನೆ ಆದಾಗ ಬಹಳ ಸುಲಭವಾಗಿ ಪ್ರೋಟೀನ್ಗಳು, ಈ ಹಾಲಿನಲ್ಲಿ ಬರುವಂಥ ಪ್ರೋಟೀನ್ಗಳು, ಶರೀರ ಬೆಳೀಲಿಕ್ಕೆ, ಮಾಂಸಖಂಡ ಬೆಳೀಲಿಕ್ಕೆ ಪ್ರೋಟೀನ್ ಬರಬೇಕು. ಸೊ ಅತ್ಯಂತ ಕಡಿಮೆ ದರದಲ್ಲಿ ಅದಕ್ಕೆ ಪ್ರೋಟೀನ್ ಸಿಗ್ಬಿಡುತ್ತೆ. ಅದೇ ನಾವು ಯೂರಿಯಾ ತಿಂದರೆ ನಮಗೆ ವಿಷಬಾಧೆ ಆಗುತ್ತೆ.
ವಿಷಬಾಧೆ ಆಗುತ್ತೆ.
ಆದರೆ ಅದನ್ನು ಜಾಸ್ತಿ ಕೊಟ್ಟರು ಸಹಿತ ವಿಷಬಾಧೆ ಆಗುತ್ತೆ, ಗೊತ್ತು ಅದು ಇದೆ. ಆದರೆ ಈ ನಾಲ್ಕು ಉದರದ ಪ್ರಾಣಿಗಳಲ್ಲಿ ಯೂರಿಯಾವನ್ನು ಕೊಟ್ಟರೆ ಯಾವುದೇ ಒಂದು ಸಮಸ್ಯೆ ಆಗಲ್ಲ. ಮತ್ತು ಹಾಲಿನಲ್ಲಿ ಬರುತ್ತಾ? ಖಂಡಿತ ಬರಲ್ಲ.
ಹ್ಞೂ ಹ್ಞೂ
ಅದು ಏನಿದೆ ಅಂತಂದರೆ ನಾವು ರಾಸಾಯನಿಕವನ್ನು ವಿರೋಧ ಮಾಡುವ ಒಂದು ಇದರಲ್ಲಿ ಅದರ ಗುಣ ಅವಗುಣಗಳು ಎರಡನ್ನೂ ನಾವು ವೈಜ್ಞಾನಿಕವಾಗಿ ತಿಳ್ಕೊಳ್ಬೇಕು.
ಅಂದರೆ ಹೈನುಗಾರಿಕೆಯಲ್ಲಿ ಯೂರಿಯಾ ಕೊಟ್ಟರೆ ಏನು ತೊಂದರೆ ಇಲ್ಲ.
ಹೌದು, ಹಾಂ. ಅದರ ಒಂದು ನಾವು ಏನು ವಿಜ್ಞಾನಿಗಳು ಏನು ಹೇಳ್ತಾರೆ, ಒಂದರಿಂದ ಎರಡು ಪರ್ಸೆಂಟ್ ಮಿಕ್ಕಬಾರ್ದು. ಮತ್ತು ಅದನ್ನು ಹಾಕಿದಾಗ ಏನಾಗುತ್ತೆ, ಉತ್ತಮ ಗುಣಮಟ್ಟದ ಹುಲ್ಲನ್ನು ಹಾಕಬೇಕು.
ಹ್ಞೂ ಹ್ಞೂ
ಹುಲ್ಲಿನಲ್ಲಿ ಸಹಿತ ನಿಮಗೆ ಗೊತ್ತಿದೆ, ಈಗ ಜೋಳದ ಹುಲ್ಲು ಇರ್ಬೋದು, ರಾಗಿ ಹುಲ್ಲು ಇರ್ಬೋದು, ಇವೆಲ್ಲ ಒಳ್ಳೆಯ ಗುಣಮಟ್ಟದ ಹುಲ್ಲುಗಳು. ಅದೇ ಹಾಂ
ಅಲ್ಲ, ಈಗ ನಾನು ಹೇಳೋಂಥದ್ದು, ಈಗ ನಾವು ಕೇಳ್ತಿರೋಂಥದ್ದು, ಈಗ ನಾವು ಬೆಳಿಬೇಕಾದ್ರೂ ನಾವು ಯೂರಿಯಾ ಹಾಕ್ತೀವಿ ಭೂಮಿಗೆ.
ಹ್ಞೂ ಹೌದು.
ಆ ಹಂತದಲ್ಲೂ ಆ ಯೂರಿಯಾ ನಿಮಗೆ ಒನ್ ಪರ್ಸೆಂಟ್ ಟೂ ಪರ್ಸೆಂಟ್ ಬರೋದಿಲ್ವಾ?
ಇಲ್ಲ, ಅಷ್ಟೆಲ್ಲ ಪ್ರಮಾಣದಲ್ಲಿ ಬರಲ್ಲ. ಯಾಕಂದರೆ ಸಸ್ಯದ ರಚನೆಯೇ ಬೇರೆ, ಅದು ಸಸಾರಜನಕವನ್ನು ಭೂಮಿಯಿಂದ ಎಳ್ಕೊಂಡ್ಬಿಟ್ಟು ಅದು ಉತ್ಪನ್ನವನ್ನು ಮಾಡುತ್ತೆ.
ಓಕೆ, ಉತ್ಪನ್ನ ಮಾಡ್ಕೊಳ್ಳುತ್ತೆ.
ಆದರೆ ನಾವು ರುಮಿನೆಂಟ್ಸ್ ಹಾಕಿದಾಗ ಏನಾಗುತ್ತೆ ಅಂತಂದರೆ, ಈ ಯೂರಿಯಾವನ್ನು ಈ ಈ ಮೇಲ್ಕಾಡಿಸುವ ಪ್ರಾಣಿಗಳಲ್ಲಿ ಅದು ಒಂಥರ ಕೂಡು ಜೀವನ ಇರುತ್ತೆ.
ಓಕೆ,
ಕೋಟ್ಯಾಂತರ bacteria, one M L bacteria, one M L rumen liquor ಅಥವಾ ಈ ಹೊಟ್ಟೆಯಲ್ಲಿರುವಂಥ ರಸವನ್ನು ತೆಗೆದುಕೊಂಡ್ರೆ ಹತ್ತಕ್ಕೆ ಆರು ಶೂನ್ಯವನ್ನು ಹಾಕಿದಾಗ ಎಷ್ಟು ಪ್ರಮಾಣದಲ್ಲಿ ಆಗುತ್ತೋ ಅಷ್ಟು ಬ್ಯಾಕ್ಟೀರಿಯಾಗಳಿರ್ತವೆ, ವೈರಸ್ ಇರ್ತವೆ, ಮತ್ತು ಫಂಗಸ್ ಮತ್ತು ಪ್ರೋಟೋಸೋವಾ ಇತ್ಯಾದಿ ಅಸಂಖ್ಯಾತವಾಗಿ ಒಂದು ಇರ್ತವೆ.
ಅಷ್ಟು ಬ್ಯಾಕ್ಟೀರಿಯಾಗಳಿರ್ತವೆ. ಹ್ಞೂ ಹ್ಞೂ
ಅವಕ್ಕೆ ಇದೆಲ್ಲ ಏನಾಗುತ್ತೆ, ಕಚ್ಚಾ ವಸ್ತುವಾಗಿ ಪರಿಣಾಮ ಆಗುತ್ತೆ ಅಷ್ಟೇ, ಕಚ್ಚಾ ವಸ್ತು ಆಗುತ್ತೆ.
ಹಾಂ ಹಾಂ
ಅವು ಏನು ಮಾಡ್ತವೆ, ಯೂರಿಯಾನ ತೆಗೆದುಕೊಳ್ತವೆ, ಅಮೋನಿಯಾಗಿ ಪರಿವರ್ತನೆ ಮಾಡ್ಕೊಂಡ್ಬಿಟ್ಟು ಅಮೈನೋ ಆ್ಯಸಿಡಾಗಿ ಮಾಡ್ತವೆ. ಇದು ನಮ್ಮಲ್ಲಿ ನಿಮ್ಮಲ್ಲಿ ಇಲ್ಲ.
ಓಕೆ,
ಇದನ್ನು ನಾವು ತಿಳ್ಕೊಳ್ಬೇಕಷ್ಟೆ. ಅವಕ್ಕೆ ಅವಕ್ಕೆ ನಾವು ಈಗ ನಾವು ಕೊಡ್ತಾ ಇರುವಂಥ ಯೂರಿಯಾ ಏನಿದೆ ಅದು ಆಕಳ ಆಹಾರ ಆಗಲ್ಲ. ಇಲ್ಲಿ ಬಿ ಇರುವಂತಹ ಏನು ಸೂಕ್ಷ್ಮಾಣುಗಳಿರ್ತವೆ ಅವುಗಳದನ್ನು ಜೀರ್ಣ ಮಾಡ್ಕೊಂಡ್ಬಿಟ್ಟು ಪ್ರೋಟೀನಾಗಿ ಪರಿವರ್ತನೆ ಆಗುತ್ತೆ.
ಗೊತ್ತಾಯಿತು. ಜೀರ್ಣ ಮಾಡಿಕೊಂಡು ಪ್ರೋಟೀನ್ ಆಗಿ ಇದು ಮಾಡಿಕೊಡುತ್ತೆ.
ಮತ್ತು ಕೆಲವು ಪ್ರಮಾಣದಲ್ಲಿ ಏನಾಗುತ್ತೆ, ಲಿವರಲ್ಲಿ ಹೋಗಿ ಸಹಿತ ಅಮೈನೋ ಆಮ್ಲಗಳು ಪರಿವರ್ತನೆ ಆಗುತ್ತೆ.
ನಾನು ಇಲ್ಲಿ ಇನ್ನೊಂದು ನಾನು ನಿಮ್ಮ ನಿಲ್ಲಿಸ್ತಾ ಇದ್ದೀನಿ ಸರ್.
ಹೇಳಿ ಹೇಳಿ ಖಂಡಿತ.
ನಾನು ಸುಮಾರು ಈ ಈ ಗೋಶಾಲೆಗಳಲ್ಲಿ ಅಲ್ಲೆಲ್ಲ ನೋಡಿದ್ದೇನೆ, ನೀವು ಉಪ್ಪನ್ನ ಕೊಡಬೇಕು ಅಂತ ಹೇಳಿದ್ರಿ. ಉಪ್ಪಿಗೆ ಅವರು ಸೈಂಧವ ಲವಣದ್ದು ಒಂದು ದೊಡ್ಡದೊಂದು ಕಲ್ಲಿಟ್ಟಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದೇ ಅದೇ ಉಪ್ಪು ಕೊಡಬೇಕಾ ಅಥವಾ ನಮ್ಮಲ್ಲಿ ಈಗ ಅಯೋಡಿನ್ ನಾವು ಉಪ್ಪು ಕೊಡ್ತೀವಿ, ನಾವು ನಾವು ಯೂಸ್ ಮಾಡುವಂಥದ್ದು ಅಯೋಡಿನ್ ಮಿಕ್ಸ್ಡ್ ಉಪ್ಪು.
ಹೌದು ಹೌದು.
ನಾವು ಪಿಂಕ್ ಸಾಲ್ಟನ್ನು ನಾರ್ಮಲ್ ಆಗಿ ಯೂಸ್ ಮಾಡೋದಿಲ್ಲ.
ಹ್ಞೂ
ಆ ರಾಸುಗಳಿಗೆ ಅಯೋಡಿನ್ ಯುಕ್ತ ಉಪ್ಪು ಕೊಡಬೇಕಾ, ಅಯೋಡಿನ್ ಮುಕ್ತ ಇದು ಕೊಡಬೇಕಾ?
ಈಗ ಮನುಷ್ಯರಲ್ಲಾದರೆ ಅಯೋಡಿನ್ ಇಲ್ಲದೆ ಹೋದರೆ ಗಾಯ್ಟರ್ ಎಂಬ ಕಾಯಿಲೆ ಬರುತ್ತೆ, ಥೈರಾಯ್ಡ್ ಸಮಸ್ಯೆ ಬರುತ್ತೆ, ಇದೆಲ್ಲ ಬರುತ್ತೆ.
ಹೌದು, ಥೈರಾಯ್ಡ್ ಸಮಸ್ಯೆ ಬರುತ್ತೆ.
ಆದರೆ ಪಶುಗಳಲ್ಲಿ ಈ ಥೈರಾಯ್ಡ್ ಸಮಸ್ಯೆ ಬಹಳ ಕಡಿಮೆ, ನಾವು ಎಲ್ಲೂ ಅದನ್ನು ನೋಡಿಲ್ಲ. ಅದಕ್ಕೆ ಅದರ ಜೀವನ ಶೈಲಿ ಇರ್ಬೋದು, ಅದರ ಜೀರ್ಣಕ್ರಿಯೆಯೇ ಬೇರೆ ಥರ ಇರುತ್ತೆ.
ಹ್ಞೂ ಹ್ಞೂ
ಈ ಈ ಥೈರಾಯ್ಡ್ ಸಮಸ್ಯೆ ಏನಿದೆ ನಮ್ಮ ಏನು ಸಮುದ್ರ ಮಟ್ಟದಕ್ಕಿಂತ ಆಚೆ ಈಚೆ ಮೇಲ್ಗಡೆ ಹೋದಾಗ ಜಾಸ್ತಿ ಆಗ್ತಾ ಹೋಗುತ್ತೆ.
ಹೌದು, ಜಾಸ್ತಿ ಆಗ್ತಾ ಹೋಗ್ತದೆ.
ಇದು ಹೈಪೋಥೈರಾಯ್ಡಿಸಮ್ ಇರ್ಬೋದು ಅಥವಾ ಗೈಡರ್ ಗೈಟರ್ ಫಸ್ಟು ಗಳಗಂಡ ಅಂತ ಏನು ಹೇಳ್ತೀವಿ, ಅದು ನಾವು ಜಾನುವಾರುಗಳು ಈವರೆಗೂ ನೋಡಿಲ್ಲ. ಆ ಕಾರಣದಿಂದ ಅಯೋಡಿನ್ ಅದು ಬೇಕಾಗತ್ತೆ. ಯಾವುದೇ ಪ್ರಾಣಿಗಳಿಗೆ ಅಯೋಡಿನ್ ಪ್ರತಿಯೊಂದು ಖನಿಜಾಂಶಗಳು ಆಹಾರದ ಮೂಲಕ ಬರಬೇಕು, ಬರಲೇಬೇಕು. ಆದರೆ ಉ ಅದರ ಉಪ್ಪಿನಲ್ಲಿ ಆದರೆ ಮನುಷ್ಯನಿಗೆ ಏನಾಗುತ್ತೆ ಅಂತಂದರೆ ಅವನಿಗೆ ಹೊರಗಡೆಯಿಂದನೇ ಬರಬೇಕಾಗತ್ತೆ. ಕೆಲವು ಸಲ ಏನಾಗುತ್ತೆ ಅಂತಂದರೆ ಈ ಅಯೋಡಿನ್ ಅಂಶ ಈ ಹುಲ್ಲನ್ನು ಅವೆಲ್ಲ ತಿಂತಾ ಇದ್ದಾಗ ಅದರಲ್ಲೆಲ್ಲ ಇರುತ್ತೆ. ನಾವೆಲ್ಲ ತಿನ್ನಲ್ಲ ಅಯೋಡಿನೆಲ್ಲ, ನಾವು ಹುಲ್ಲು ತಿನ್ನುವ ಜೀವಿಗಳಲ್ಲ. ಅನೇಕ ಸಸ್ಯಗಳಲ್ಲಿ ಅಯೋಡಿನ್ ಇದೆ.
ಹೌದು,
ಆ ಕಾರಣದಿಂದ ಉಪ್ಪಿನಲ್ಲಿ ಅಯೋಡಿನ್ ಹಾಕಿ ಹಾಕದೆ ಅಥವಾ ಹಾಕದೆ ಹೋದರೆ ಯಾವುದೇ ಒಂದು ಅಧ್ಯಯನಗಳನ್ನು ಮಾಡಿಲ್ಲ, ಹಾಕಿದರೂ ಏನು ತಪ್ಪೇನಿಲ್ಲ. ಯಾಕಂದರೆ ಆದರೆ ಹಾಕದೇ ಇರೋದ್ರಿಂದ ದೊಡ್ಡದೊಂದು ಕಾಯಿಲೆ ಬರುವಂಥ ತಪ್ಪೂ ಇಲ್ಲ, ಮತ್ತು ಅದೊಂದು ಅಂಥ ದೊಡ್ಡ ದುಬಾರಿಯಾದ ಒಂದು ವಸ್ತುವೂ ಇಲ್ಲ.
ದೊಡ್ಡ ಕಾಯಿಲೆ ಬರುವಂಥದ್ದು ಯಾವುದಿಲ್ಲ.
ಆ ಕಾರಣದಿಂದ ನಾವು ಅಯೋಡಿನ್ನು ಹಾಕಿದ್ದೇ ಹಾಕಿದರೆ ಏನೂ ಸಮಸ್ಯೆ ಇಲ್ಲ. ಅದಕ್ಕೆ ಏನಿದೆ, ಸಪೋಸ್ ಅದರಲ್ಲಿ ಏನಾದ್ರು ಒಂದು ಕೊರತೆ ಇತ್ತಂದರೆ ಅದು ಸರಿಯಾಗ್ಬೋದು. ಯಾಕಂದರೆ ಅಯೋಡಿನ್ ಬಹಳ ಮುಖ್ಯವಾದ ಒಂದು ಅಂಶ. ಅದು ನಮ್ಮ ಏನಿದೆ ಈ ಥೈರಾಯ್ಡ್ ಹಾರ್ಮೋನ್ ಇರ್ಬೋದು ಅಥವಾ ಟಿ ತ್ರೀ ಟಿ ಫೋರ್ ಅಂತ ಹೇಳಿರ್ತೇವೆ, ಅದು ಅದನ್ನೆಲ್ಲ ಉತ್ಪಾದನೆ ಮಾಡಲಿಕ್ಕೆ ಆ ಹಾರ್ಮೋನ್ ಬೇಕಾಗತ್ತೆ. ಇನ್ನು ಉಪ್ಪಿನ ವಿಧ ವಿವಿಧ ವಿಧಗಳನ್ನು ನೀವು ಕೇಳಿದ್ದೀರಿ. ಯಾವುದು ಸೈಂದ್ರ ಲವಣ ಇರ್ಬೋದು, ಬೇರೆ ಯಾವುದೋ ಒಂದು ಸಮುದ್ರ ಉಪ್ಪು, ಕಲ್ಲು ಉಪ್ಪು ಇತ್ಯಾದಿ ಇದೆ. ನಮ್ಮ ಉದ್ದೇಶ ಏನಿದೆ, ಸೋಡಿಯಂ ಮತ್ತು chloride N A C L ಅದು ಸಿಗುವಂಥ ಯಾವುದೇ ಉಪ್ಪನ್ನು ಹಾಕ್ಬೋದು.
okay, ಯಾವುದೇ ಉಪ್ಪನ್ನು ಕೊಡ್ಬೋದು.
ಅದರಲ್ಲಿ ನಿಮಗೆ ಕನಿಷ್ಠ ದರದಲ್ಲಿ ಯಾವ್ದು ಸಿಗುತ್ತೋ ಅದನ್ನು ಹಾಕ್ಬೋದು ಅಷ್ಟೇ. ಅದು ಬಿಟ್ಬಿಟ್ರೆ ಹಾಂ ಏನೂ ಇಲ್ಲ, ಏನೂ ಇಲ್ಲ.
ಅದು ಇಂಥದ್ದೇ ಹಾಕಬೇಕು ಅಂತ ಏನೂ ಇಲ್ಲ.
ಯಾವುದೇ ಒಂದು ಉಪ್ಪು ಬೇಕೇ ಬೇಕಾಗತ್ತೆ, ಖಂಡಿತ ಉಪ್ಪು ಬೇಕು.
ಹ್ಞೂ,
ಯಾಕಂದರೆ ಸೋಡಿಯಂ ಮತ್ತು ಕ್ಲೋರೈಡ್ ಇವು ಶರೀರದಲ್ಲಿ ಬಹಳ ಮುಖ್ಯವಾದ ಒಂದು ಪಾತ್ರವನ್ನು ವಹಿಸ್ತವೆ. ಈ ಉದಾಹರಣೆಗೆ ಒಂದು ನರ ಸಂವೇದನೆ ಆಗಬೇಕಾದ್ರೆ ಅಥವಾ ಒಂದು ಇಂಪಲ್ಸ್ ಹೋಗ್ಬೇಕಾದ್ರೆ ಸೋಡಿಯಂ ಬಹಳ ಮುಖ್ಯ. ಈಗ ಅನೇಕ ಮನುಷ್ಯರಲ್ಲಿ ನಾವು ಸೋಡಿಯಂ ಕೊರತೆ ಆಗಿದೆ ಅಂತ ಹೇಳ್ತೀವಿ. ಅದೇನಾಗುತ್ತೆ ಅಂತಂದರೆ ಈ ರೀತಿಯ ಉಪ್ಪನ್ನು ಹಾಕಿದಾಗ ಅದೆಲ್ಲ ಕೊರತೆ ಕಡಿಮೆ ಆಗುತ್ತೆ.
ಅದೆಲ್ಲ ಕೊರತೆ ಕಮ್ಮಿ ಆಗುತ್ತೆ.
ಆದರೆ ಇಂಥದೇ ಉಪ್ಪು ಅಂತಂದರೆ ಈ ಮನುಷ್ಯನಿಗೆ ಗೊತ್ತಾಗತ್ತಪ್ಪ, ಕೆಂಪು ಉಪ್ಪು ನನಗಿಷ್ಟ. ಈಗ ಈ ಆಹಾರದಲ್ಲಿ ಮನುಷ್ಯನಿಗೆ ಒಂದು ಆಯ್ಕೆ ಇದೆ, ಅಂದರೆ ನನಗೆ ಸಾವಯವದ್ದೇ ಬೇಕು ಅಂತಂದರೆ ಹೋಗಿ ತೆಗೆದ್ಕೊಂಡು ತೆಗೆದುಕೊಂಡು ಬರ್ಬೋದು. ಅವನ ಅದು ಬ ದರ ಬೇರೆ ಬೇರೆ ಇರುತ್ತೆ. ಉದಾಹರಣೆಗೆ ಈಗ ನಾಟಿ ಅಂತ ಹೇಳ್ತೀವಿ, ದುಬಾರಿ ಮಾರ್ತಾರೆ, ಅದರ ರುಚಿನೇ ಬೇರೆ ಇರುತ್ತಲ್ಲ.
ಹೌದು,
ಅದೇ ರೀತಿ ಈ ಪಶುಗಳಿಗೆ ಅದೆಲ್ಲ ಬರೋದಿಲ್ಲ. ಅವು ಅವುಗಳಿಗೆ ಎಷ್ಟು ಯಾವ ಪ್ರಮಾಣದಲ್ಲಿ ಕೊಡಬೇಕು ಹೇಳೋದು ಬಿಟ್ಟರೆ ಅವುಗಳಿಗೆ ಆ ರುಚಿಯ ಬಗ್ಗೆ ಆಗಲಿ, ಬಣ್ಣದ ಬಗ್ಗೆ ಆಗಲಿ, ಅವುಗಳಿಗೆ ಅಂತಹ ಒಂದೊಂದು ಸಂವೇದನೆ ಇರೋದಿಲ್ಲ. ಆ ಕಾರಣದಿಂದ ನಿಮಗೆ ಯಾವುದು ಕಡಿಮೆಯಲ್ಲಾಗುತ್ತೋ ಸುಲಭವಾಗಿ ನಮಗೆ ಸಿಗೋದು.
ಸಂವೇದನೆ ಇರೋದಿಲ್ಲ.
ಎಲ್ಲೋ ಹೋಗಿ ಗೋಕರ್ಣಕ್ಕೆ ತಂದು ನಾನು ಸೈಂದ್ರ ಲವಣ ಹಾಕ್ತೀನಿ ಅನ್ನೋದಕ್ಕೂ, ಇಲ್ಲೇ ಎಲ್ಲೋ ಶೆಟ್ರ ಮನೇಲಿ ಇದೆಯಲ್ಲ ಆ ರೀತಿ ಉಪ್ಪನ್ನು ಹಾಕೋದಕ್ಕೂ ಏನು ವ್ಯತ್ಯಾಸನೂ ಇಲ್ಲ.
ಹೌದು.
ಆ ಕಾರಣದಿಂದ ಆ ಉಪ್ಪುಗಳ ವೆರೈಟಿ ಏನಿದೆ ಅದರಲ್ಲಿ ಯಾವ್ದು ಬೇಕಾದ್ರೂ ಹಾಕ್ಬೋದು. ಅದರಲ್ಲೂ ಅಯೋಡಿನ್ ಇರುವ ಉಪ್ಪನ್ನು ಹಾಕಿದರೆ ಒಳ್ಳೆಯದೇ ಅಂತ ನನ್ನ ಅಭಿಪ್ರಾಯ.